ಮಾರ್ಕೆಟ್‌ಗೆ ಬಂತು ರೇವಣ್ಣನ ನಿಂಬೆಹಣ್ಣು. ಬರೀ ಜ್ಯೋತಿಷ್ಯಕ್ಕಷ್ಟೇ ಅಲ್ಲ, ನಿಂಬೆಹಣ್ಣಿಗೂ ಫೇಮಸ್ ಆದ್ರು ರೇವಣ್ಣ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ರೇವಣ್ಣ ಅವರು ಎಲ್ಲೋದ್ರಲ್ಲಿ ಜೋಬಲ್ಲಿ ನಿಂಬೆ ಇಟ್ಕೊಂಡು, ಕೈಯಲ್ಲಿ ನಿಂಬೆಹಣ್ಣು ಇಟ್ಕೊಂಡು ಹೋಗೋದು ಈಗ ಎಲ್ಲಾ ಕಡೆ ಅಪಹಾಸ್ಯಕ್ಕೀಡಾಗಿ ಹೋಗಿದೆ. ಇಷ್ಟು ದಿನ ರೇವಣ್ಣ ಅವ್ರಿಗೆ ಅಲ್ಲಿ ವಾಸ್ತು ಸರಿ ಇಲ್ಲ, ನೀವು ಬಲಗಡೆಯಿಂದ ಹೋಗ್ಬೇಡಿ, ಎಡಗಡೆಯಿಂದ ಹೋಗ್ಬೇಡಿ, ಇಂಥ ತಾರೀಕು ಹೋಗ್ಬೇಡಿ, ಅಂಥ ತಾರೀಕು ಹೋಗ್ಬೇಡಿ ಅಂತ ಹೇಳ್ತಿದ್ರು. ಆದ್ರೆ ಈಗ ಅವ್ರು ಎಷ್ಟು ಫೇಮಸ್ ಆಗಿದ್ದಾರೆ ಅಂದ್ರೆ, ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಮಾರ್ಕೆಟ್ನಲ್ಲಿ ನಿಂಬೆಹಣ್ಣು ಮಾರುವಾಗ ಕೂಡ ಇಲ್ಲೊಬ್ರು ವ್ಯಾಪಾರಿ ರೇವಣ್ಣ ನಿಂಬೆಹಣ್ಣು, ರೇವಣ್ಣ ನಿಂಬೆಹಣ್ಣು ಅಂತ ಮಾರಿ ಫೇಮಸ್ ಆಗಿದ್ದಾರೆ. ಈ ವಿಡಿಯೋ ಈಗ ಎಲ್ಲಾ ಕಡೆ ವೈರಲ್ ಆಗಿದೆ.
ರೇವಣ್ಣ ನಿಂಬೆಹಣ್ಣು ಹತ್ತು ರೂಪಾಯಿ ಮೂರು ನಾಲ್ಕು. ಮಟ್ಟೆ ನಿಂಬೆ ಗುಡ್ಡೆ ನಿಂಬೆ ರೇವಣ್ಣ ನಿಂಬೆ. ಮಟ್ಟೆ ನಿಂಬೆ ಗುಡ್ಡೆ ನಿಂಬೆ ರೇವಣ್ಣ ನಿಂಬೆ. ಮಟ್ಟೆ ನಿಂಬೆ ಗುಡ್ಡೆ ನಿಂಬೆ ರೇವಣ್ಣ ನಿಂಬೆ. ಅರ್ರೇ ತಕರ್ರೇ ರೇವಣ್ಣ ನಿಂಬೆ ಹತ್ತು ರೂಪಾಯಿ ಮೂರು ನಾಲ್ಕು. ಮಟ್ಟೆ ನಿಂಬೆ ಗುಡ್ಡೆ ನಿಂಬೆ ರೇವಣ್ಣ ನಿಂಬೆ. ಮಟ್ಟೆ ನಿಂಬೆ ಗುಡ್ಡೆ ನಿಂಬೆ ರೇವಣ್ಣ ನಿಂಬೆ. ಮಟ್ಟೆ ನಿಂಬೆ ಗುಡ್ಡೆ ನಿಂಬೆ ರೇವಣ್ಣ ನಿಂಬೆ. ಅರ್ರೇ ತಕರ್ರೇ.
ಈ ವಿಡಿಯೋ ನೋಡಿದಂಥವ್ರು ಹತ್ತು ರೂಪಾಯಿಗೆ ಮೂರು ರೇವಣ್ಣನ ನಿಂಬೆಹಣ್ಣು ಅಂತ ಅಂದ್ಬಿಟ್ಟು ರೇವಣ್ಣ ಅವರ ಮೋಡಿಯನ್ನ ಆಡ್ಕೊಳ್ತಾ ಇದ್ದಾರೆ. ಕರ್ನಾಟಕದ ಜನಗಳು ರೇವಣ್ಣ ಅವ್ರಿಗೆ ಇಷ್ಟೆಲ್ಲ ಆಡ್ಕೊತಿದ್ರು, ಇನ್ನೂ ಅವ್ರು ತಮ್ಮ ಮೋಡಿಯ ಬಿಡಲ್ವಾ, ಹಂಗೆ ಮುಂದುವರಿಸ್ತಾರ ಅನ್ನೋದನ್ನ ನಾವು ಕಾದಷ್ಟೇ ನೋಡ್ಬೇಕಾಗಿದೆ ವೀಕ್ಷಕರೇ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಮಾರ್ಕೆಟ್‌ಗೆ ಬಂತು ರೇವಣ್ಣನ ನಿಂಬೆಹಣ್ಣು. ಬರೀ ಜ್ಯೋತಿಷ್ಯಕ್ಕಷ್ಟೇ ಅಲ್ಲ, ನಿಂಬೆಹಣ್ಣಿಗೂ ಫೇಮಸ್ ಆದ್ರು ರೇವಣ್ಣ.